ಪ್ರಭು ರಾಮಚಂದ್ರ, ರಾಮದೇವರ ಬಲಗೈ ಬಂಟಿವ ಹನುಮಂತ. ಆ ರಾಮಗ ಮತ್ತ ಹನುಮಂತ ಏನು ಸಂಬಂಧದ? ಏನು ಸಂಬಂಧದ? ಅವ ಭಕ್ತ, ಅವ ದೇವ್ರ. ಹಂಗಿಲ್ಲ, ಹಿಂದಿನ ಸಂಬಂಧದವ್ರು. ಏನ್ರಿ, ಹಿಂದಿನ ಸಂಬಂಧದವ್ರದು. ಹಿಂದಿನ ಸಂಬಂಧ ನೋಡಿದ್ರ ಅವರು ರಾಮ ಹನುಮಂತ ಇಬ್ರು ಅಣ್ಣ ತಮ್ಮ ಆತಾರ. ಏನಾತಾರ್ರಿ? ಅಣ್ಣ ತಮ್ಮ ಆತಾರ. ಯಾಕೆ ಅಣ್ಣ ತಮ್ಮ ಆತಾರ ಅಂದ್ರ, ದಶರಥ ಮಹಾರಾಜ ಯಾರು? ರಾಮನ ತಂದೆ ದಶರಥ ಮಹಾರಾಜ ಮೂರು ಮಂದಿ ಹೆಂಡ್ರು. ಯಾರು? ಕೈಕೆ, ಕೌಸಲ್ಯ, ಸುಮಿತ್ರ. ಅವ್ರು ಮೂರು ಮಂದಿ ಹೆಂಡ್ರಿದ್ರು. ಆ ದಶರಥ ಮಹಾರಾಜಾಗ ಮೂರು ಮಂದಿ ಹೆಂಡ್ರಿದ್ರು, ಮಕ್ಕಳಿದ್ದಿದ್ದಿಲ್ಲ. ಅವ್ರಿಗೆ ಮಕ್ಕಳಿದ್ದಿದ್ದಿಲ್ಲ. ಮಕ್ಕಳಿಲ್ಲಾರ್ದಂತ ಸಮಯದೊಳಗ ದಶರಥ ಮಹಾರಾಜ ಯಾಗ ಮಾಡ್ಲಕತ್ತ ಅಂದ್ರ ತಪಸ್ಸು ಮಾಡ್ಲಕತ್ತ ಮಕ್ಕಳಿಗೋಸ್ಕರವಾಗಿ. ಹಗಲು ಇರುಳು ಕೂತು ತಪಸ್ಸು ಮಾಡ್ತಿದ್ದ. ಆ ಸಮಯದೊಳಗ ಆ ತಪಸ್ಸು ಮಾಡುವ ಎಳೆದಾಗ ಆ ದಶರಥ ಮಹಾರಾಜನ ಮುಂದ ಒಂದು ಮಾವಿನ ಹಣ್ಣು ಬಿತ್ತಂತ. ಏನ್ ಬಿತ್ರಿ? ಮಾವಿನ ಹಣ್ಣು ಬಿತ್ತಂತ. ಆ ದಶರಥ ಮಹಾರಾಜಾಗ ಆಕಾಶವಾಣಿ ಆಯ್ತಂತ. ಏನಂತ? ಇದು ದಶರಥ ಮಹಾರಾಜ, ಇದು ಮಾವಿನ ಹಣ್ಣು ಐತಲ್ಲ, ನಿನ್ನ ಮಕ್ಕಳಿಲ್ಲ ಅಂತ ನಿನ್ನ ಕೊರಗಲಕತ್ತಿದ್ದಿ, ಈ ಮಾವಿನ ಹಣ್ಣು ತಗೊಂಡು ಹೋಗಿ ನಿನ್ನ ಮೂರು ಮಂದಿ ಹೆಂಡ್ರಿಗೆ ನೀನು ಅವು ಹೋಳು ಮಾಡಿ ತಿನಿಸು, ಆ ನಿನ್ನ ಹೆಂಡ್ರ ಹೊಟ್ಟಿಲೆ ಮಕ್ಕಳು ಹುಟ್ಟುತ್ತಾವ. ಬಹುತೇಕ ಕೆಲವೊಬ್ರು ಪಾಯಸ ಅಂತ ಹೇಳ್ತಾರೆ, ಆದ್ರೆ ಇದು ನಿಜವಾಗಲೂ ಹಣ್ಣ. ಕೆಲವೊಬ್ರು ಪಾಯಸ ಇತ್ತು ಮಾರಿ ಮುಂದೆ ದಶರಥ ಮಹಾರಾಜ ಸಿಕ್ತಂತ ಹೇಳ್ತಾರೆ, ಆದ್ರೆ ಪಾಯಸ ಅನ್ನೋದಕ್ಕಿಂತಲೂ ಹಣ್ಣ. ಆ ಮಾವಿನ ಹಣ್ಣು ಬಿದ್ದಾಗ ಅವನಿಗೆ ಆಕಾಶವಾಣಿ ಆಯ್ತು, ಮಹಾರಾಜ ನಿನಗೆ ಮಕ್ಕಳಿಲ್ಲ ಅಂತ ಯಾ ಎಷ್ಟು ದಿನ ಕೊರಗಿಲ್ಲಪ್ಪ, ಈ ಹಣ್ಣು ಇದು ನಿನ್ನ ಮೂರು ಮಂದಿ ಹೆಂಡ್ರಿಗೆ ಹೋಳಿ ತಿನ್ನಿಸಲಿ ಅಂದ್ರೆ ಮಕ್ಕಳಾಗ್ತಾವಂದಾಗ ದಶರಥ ಮಹಾರಾಜ ಆ ಹಣ್ಣು ಮಾವಿನ ಹಣ್ಣು ತಗೊಂಡು ಹೋಗಿ ಮನ್ಯಾಗ ಕುಂತು ಹೋಳಕತ್ತಿದ್ದ. ಆ ಮಾವಿನ ಹಣ್ಣು ಐದು ಹೋಳು ಮಾಡದ. ಐದು ಹೋಳು ಮಾಡಿ ಇನ್ನ ಹೆಂಡ್ರಿ ಕೊಡ್ಬೇಕಂತ ಇಟ್ಟಿದ್ದ. ಎಟ್ಟಾಗೋದ್ರಾಗ ಒಂದು ಹದ್ದ ಹಾರ್ಕೋತ ಬಂದು ಆ ಐದು ಮಾವಿನ ಹಣ್ಣು ಆ ಹೋಳಿನೊಳಗ ಒಂದು ಹೋಳು ತಗೊಂಡು ಮ್ಯಾಕ್ ಹಾರಿ ಹೋಗಿಬಿಡ್ತು. ಯಾಕೆ ಹಾರಿ ಅದು ಹದ್ದು ತಗೊಂಡು ಆಕಾಶದ ಹತ್ರ ಹಾರ್ಕೋತ ಹೊಂಟಿತ್ತು. ಈ ಹನುಮಂತನ ತಾಯಿ ಆಗಿರ್ತಕ್ಕಂಥ ಅಂಜನಾದೇವಿ, ಅಂಜನಾದೇವಿ ಆಕಿನೂ ಕೂಡ ತಪಸ್ವಿ ಮಾಡಕತ್ತಿಳು. ತಪಸ್ವಿ ಯಾಕೆ ಮಾಡಕತ್ತಿಳು ಅಂದ್ರ ಮಗನ ಸಲುವಾಗಿ ಆಕಿನೂ ಕೂಡ ತಪಸ್ಸು ಮಾಡ್ಲಕತ್ತಿಳು. ಆಕಿಗೆ ಮಕ್ಕಳಿದ್ದಿದ್ದಿಲ್ಲ. ಅವಾಗ ಆ ತಪಸ್ಸು ಮಾಡೋ ಟೈಮದೊಳಗ ಆ ಹದ್ದ ಅದು ಏನೋ ಒಂದು ಮಾವಿನ ಹಣ್ಣು ತಗೊಂಡು ಹೋಗಿತ್ತಲ್ಲ, ಆ ಹೋಳು ತಗೊಂಡು ಹೋಗುವುದರ ಒಳಗಾಗಿ ಅದರ ಬಾಯಂದು ಜರದ ಬಿದ್ದು ಅಂಜನಾದೇವಿ ತಪಸ್ಸು ಕೊತ್ತಾಗ ಆ ಹಣ್ಣು ಹೋಗಿ ಆ ಹದ್ದಿನ ಬಾಯಂದು ಜರದು ಅಕ್ಕಿನ ಉಡ್ಯಾಗ ಬಿತ್ತು.
ಅಕ್ಕಿನ ಉಡ್ಯಾಗ ಬಿತ್ತು. ಉಡ್ಯಾಗ ಬಿದ್ದ ಕೂಡಲೇ ಅವಾಗ ಅಕ್ಕಿ ಆ ಮಾವಿನ ಹೋಳು ನೋಡಿ ಆ ಪರಮಾತ್ಮನೇ ನನಗೆ ಕೊಟ್ಟ ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಅದೇ ಹಣ್ಣ ಆ ಅಂಜನಾದೇವಿ ಅಕ್ಕಿ ಸ್ವೀಕಾರ ಮಾಡಿದಳು. ಅಕ್ಕಿಗೂ ಕೂಡ ಗರ್ಭ ನಿತ್ತಾದ. ಇವು ನಾಲ್ಕು ಹೋಳ ಇಲ್ಲಿ ದಶರಥ ಮಹಾರಾಜ ತನ್ನ ಮೂರು ಮಂದಿ ಹೆಂಡ್ರಿ ತಿನಿಸ್ಯಾನ, ಇವ್ರಿಗೆ ಕೂಡ ಗರ್ಭ ನಿತ್ತಾದ. ಮುಂದ ದಶರಥ ಮಹಾರಾಜನ ಹೊಟ್ಟೆಲಿ ನಾಲ್ಕು ಹೋಳ, ನಾಲ್ಕು ಐದು ಹೋಳು ಮಾಡಿದ್ದಲ್ಲ, ಅದರೊಳಗೆ ನಾಲ್ಕು ಹೋಳು ಉಳಿದಿದ್ದಕ್ಕಾಗಿ ಒಬ್ಬಾಕಿ ಎರಡು ಹೋಳು ತಿಂದಾಳ, ಆ ಇಬ್ಬರು ಒಂದೊಂದು ಹೋಳು ತಿಂದಾರ ಅಂತೇಳಿ ದಶರಥ ಮಹಾರಾಜನ ಮೂರು ಮಂದಿ ಹೆಂಡ್ರ ಹೊಟ್ಟಿಲಿ ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು. ಯಾರ್ಯಾರು? ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ. ಇವರು ನಾಲ್ಕು ಮಂದಿ ಮಕ್ಕಳು ಹುಟ್ಟಿದ್ರು. ಅಲ್ಲೇನು ಅಂಜನಾದೇವಿ ಒಂದು ಹಣ್ಣು ತಿಂದಿಳಲ್ಲ, ಆ ಆ ಹಣ್ಣು ತಿಂದಿದ್ದಕ್ಕಾಗಿ, ಆ ಹೋಳು ತಿಂದಿದ್ದಕ್ಕಾಗಿ ಆಕಿಗೆ ಗರ್ಭ ನಿಂತು ಆಕಿಗೆ ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಹುಟ್ಟದವ ಯಾರಂತ ಕೇಳಿದ್ರೆ ಇವನೇ ಪುಣ್ಯಾತ್ಮ. ಅವಾಗ ಇವ ಹುಟ್ಟದ, ಇವನಿಗೆ ಮುಂದೆ ನಾಮಕರಣ ಮಾಡಬೇಕಾಯಿತು. ಇವನಿಗೆ ಹೆಸರು ಏನ್ ಇಡ್ಬೇಕಂತೇಳಿ ಎಲ್ಲಾರು ಕೂಡ್ಕೊಂಡು ವಿಚಾರ ಮಾಡಿದಾಗ ಹಣ್ಣಿನಿಂದ ಹುಟ್ಟದವನೇ ಇವ ಗಂಡಸ ಮಗ ಅದಾನಂದ್ರೆ, ಹಣ್ಣಿನಿಂದ ಹುಟ್ಟ್ಯಾನಂದ್ರೆ ಇವನಿಗೆ ಹನುಮಂತ ಅಂತೇಳಿ ಹೆಸರಿಡ್ಬೇಕಂತ ಅವನಿಗೆ ಹನುಮಂತ ಅಂತೇಳಿ ಹೆಸರು ನಾಮಕರಣ ಮಾಡಿದ್ರು. ಮುಂದೆ ಅವನಿಗೆ ಬಹಳ ಹೆಸರು ಬಂದ. ಒಂದಲ್ಲ, ಜೋರಾದ ಚಪ್ಪಳೆ ತಟ್ಟಬೇಕು ತಾಯಂದಿರು. ಯಾಕಂದ್ರೆ ನಮ್ಮ ಹಿಂದೂಮತಿ ಅಮ್ಮವರು ಬೆಂಗಳೂರದಿಂದ ಬಂದಾರ. ಬಹುತೇಕ ನಾ ಎಲ್ಲಿ ನೋಡಿದ್ದ ಅಂದ್ರೆ ನಮ್ಮ ಜೇವರ್ಗಿ ತಾಲೂಕ ವಸ್ತರಿ ಒಳಗ ಈ ಒಂದು ಆರೇಳು ವರ್ಷದಿಂದ ತಾಯಂದಿರು ಕಾರ್ಯಕ್ರಮಕ್ಕೆ ಬಂದಿದ್ರು. ಭಾಳ ಅವರು ಬರೀ ಹಾಸ್ಯ ಒಂದೇ ಅಲ್ಲ, ಭಾಳ ಜನ ಹಾಸ್ಯ ಮಾಡೋರಿಗೆ ಪುರಾಣ ಪ್ರವಚನ ಬರುವುದಿಲ್ಲ. ಆದರೂ ಕೂಡ ಆ ನಿಮ್ಮಂಗೆ ಹೆಣ್ಣು ಮಕ್ಕಳಂಗೆ ಆ ನಿಮ್ಮಂಗೆ ಜನ್ಮ ತಕ್ಕೊಂಡು ಹೆಣ್ಣು ಮಗಳಾಗಿ ತಾನೇ ಒಬ್ಬಕ್ಕಿನೇ ಇಡೀ ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಗೋವಾ ಐದಾರು ರಾಜ್ಯದಲ್ಲಿ ತಿರುಗುತ್ತಾಳಂದ್ರೆ ಆ ತಾಯಿದು ಒಂದು ಧೈರ್ಯಕ್ಕೆ ಮೆಚ್ಚಬೇಕು. ನೀವು ಬಂದವರು ತಾವೆಲ್ಲರೂ ಮೆಚ್ಚಬೇಕು. ನೀವು ಜರ ಗಂಡ ಮುಂದಕ್ಕೆ ಹೋಯ್ತಂದ್ರೆ ಹೋಯ್ತು ನೋಡೋದ್ರ ಬಾಯಾಗ ಮಣ್ಣು.